Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ದೆಹಲಿಯಲ್ಲಿ ಗರಿಗೆದರಿದ ರಾಜ್ಯ ರಾಜಕೀಯ, ಪ್ರಧಾನಿ ಭೇಟಿ ಮಾಡಿದ ಸಿಎಂ ಸಿದ್ದರಾಮಯ್ಯ, ಮಳೆ ಹಾನಿ ಕಬ್ಬು ಸಮಸ್ಯೆ ಬಗ್ಗೆ ಚರ್ಚೆ. ಡಿಕೆಶಿ ಸಿಎಂ ಆಗ್ಬೇಕು ಅಂತಿದ್ರೆ ತಪ್ಪಿಸೋಕೆ ಆಗಲ್ಲ, ಎಲ್ಲಾ ದೇವರಿಗೂ ಭಕ್ತಿಯಿಂದ ಕೈ ಮುಗಿತಾರೆ, ಎಸ್ ಟಿ ಸೋಮಶೇಖರ್ ಹೇಳಿಕೆ. ಕುತಂತ್ರದಿಂದ ಕೆಸಿಎ ಚುನಾವಣೆ ಮುಂದೂಡಿಕೆ, ಬ್ರಿಜೇಶ್ ಪಟೇಲ್ ಹೀಗ್ಯಾಕೆ ಮಾಡಿದ್ರೋ ಗೊತ್ತಿಲ್ಲ, ಮಾಜಿ ಕ್ರಿಕೆಟಿಗ ವೆಂಕಟೇಶ್ ಪ್ರಸಾದ್ ಬೇಸರ. ನಟ ಧನ್ವೀರ್ಗೆ ವೈರಲ್ ವಿಡಿಯೋ ಸಂಕಷ್ಟ, ವಿಚಾರಣೆಗೆ ಹಾಜರಾಗದೆ ಹೋದ ದರ್ಶನ್ ಆಪ್ತ, ಮತ್ತೊಂದು ನೋಟಿಸ್ ನೀಡೋಕೆ ಸಿದ್ಧತೆ. ಮಾನವೀಯತೆ ವಿರುದ್ಧದ ಅಪರಾಧ ಪ್ರಕರಣ, ಬಾಂಗ್ಲಾ ಪದಚ್ಯುತ ಪ್ರಧಾನಿ ಶೇಖ್ ಹಸೀನಾ ತಪ್ಪಿತಸ್ಥೆ, ಗಲ್ಲು ಶಿಕ್ಷೆ ವಿಧಿಸಿದ ಬಾಂಗ್ಲಾ ನ್ಯಾಯಾಲಯ.